ನಮಸ್ತೆ ಫ್ರೆಂಡ್ಸ್ ರಾಜ್ಯಾಬ್ಸ್ಗೆ ಸ್ವಾಗತ ಫ್ರೆಂಡ್ಸ್ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನೀರಾವರಿ ಇಲಾಖೆಯಿಂದ ನೇಮಕಾತಿಯ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ ನೋಡಿ ಬೌದ್ಧ ಮೇಲ್ ಆ್ಯಂಡ್ ಭೇ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಮಹಿಳಾ ಅಭ್ಯರ್ಥಿಗಳು ಮತ್ತು ಪುರುಷ ಅಭ್ಯರ್ಥಿಗಳು ಇಬ್ಬರು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು ಕರ್ನಾಟಕದ ಯಾವುದೇ ಡಿಶ್ಟಿಕ್ಕಿಂದ ಕೂಡ ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ನೋಡಿ ಕರ್ನಾಟಕ ಗೌರ್ಮೆಂಟ್ ಅಂತ ಕೊಟ್ಟಿದ್ದಾರೆ ನೋಡಿ ಮೈನರ್ ಇರಿಗೇಷನ್ ಮತ್ತು ಗ್ರೌಂಡ್ ವಾಟರ್ ಡೆವಲಪ್ಮೆಂಟ್ ಕ ಡಿಪಾರ್ಟ್ಮೆಂಟ್ ನೋಡಿ ನೀರಾವರಿ ಇಲಾಖೆಯಿಂದ ನೇಮಕಾತಿ ವ್ಯವಸಾಯ ಅಧಿಸೂಚನೆ ಆಗಿರುತ್ತೆ ಈ ಒಂದು ಹುದ್ದೆಗಳಿಗೆ ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು ಇನ್ನು ಈ ಒಂದು ನೋಟಿಫಿಕೇಷನ್ನ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿರ್ತೀನಿ ಅಲ್ಲಿ ಹೋಗಿ ನೀವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ಮೊದಲಿಗೆ ನೋಡಿ ಚೀಪ್ ಇಂಜಿನಿಯರ್ ಒಂದು ಲಕ್ಷ ನಲವತ್ತ್ನಾಲ್ಕು ಸಾವಿರದಿಂದ ಒಂದು ಲಕ್ಷ ಒಂದು ಲಕ್ಷ ತೊಂಬತ್ತೇಳು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಸೂಪ್ರಿಟೆಂಡೆಂಟ್ ಇಂಜಿನಿಯರ್ ನೋಡಿ ಒಂದು ಲಕ್ಷ ಹದಿನೆಂಟು ಸಾವಿರದಿಂದ ಒಂದು ಲಕ್ಷ ಎಪ್ಪತ್ತೈದು ಸಾವಿರವರೆಗೂ ಸ್ಯಾಲ್ರಿ ಇರುತ್ತೆ ಹಾಗೆ ಜಾಯಿಂಟ್ ಡೈರೆಕ್ಟರ್ ಒಂದು ಲಕ್ಷ ಹದಿನೆಂಟರಿಂದ ಒಂದು ಲಕ್ಷ ಎಪ್ಪತ್ತೈದು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಂದು ಲಕ್ಷದಿಂದ ಇಲ್ಲಿ ನೋಡಿ ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ಅರವತ್ತೇಳು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಹಾಗೇನ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಟ್ರೈನಿ ಡಿವಿಷನ್ ನೋಡಿ ಟೆಕ್ನಿಕಲ್ ಅಸಿಸ್ಟೆಂಟ್ ಡಿವಿಷನ್ ಒನ್ ಅಂತ ಕೊಟ್ಟಿದ್ದಾರೆ ಎಂಬತ್ತ್ಮೂರು ಸಾವಿರದಿಂದ ಒಂದು ಲಕ್ಷ ಐವತ್ತೈದು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಹಾಗೇನ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನೋಡಿ ಎಂಬತ್ತ್ಮೂರು ಸಾವಿರದಿಂದ ಒಂದು ಲಕ್ಷ ಐವತ್ತೈದು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಏನ ಅಕೌಂಟ್ಸ್ ಆಫೀಸರ್ ನೋಡಿ ಎಂಬತ್ತ್ಮೂರು ಸಾವಿರದಿಂದ ಒಂದು ಲಕ್ಷ ಐವತ್ತೈದು ಸಾವಿರ ಅಸಿಸ್ಟೆಂಟ್ ಇಂಜಿನಿಯರ್ ಅರವತ್ತೊಂಬತ್ತು ಸಾವಿರದಿಂದ ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಆಗಿರುತ್ತೆ ಹಾಗೇನ ಫ್ರೆಂಡ್ಸ ಇನ್ನು ಮುಂದಿನ ಹುದ್ದೆಯನ್ನು ನೋಡೋದಾದರೆ ಇಲ್ಲಿ ನೋಡಿ ಅಸಿಸ್ಟೆಂಟ್ ಇಂಜಿನಿಯರ್ ಡಿವಿಝನ್ ಟು ಅರವತ್ತೊಂಬತ್ತು ಸಾವಿರದಿಂದ ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಇದ್ದರೆ ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟರ್ ಆಫೀಸರ್ ಅರವತ್ತೈದು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ತ್ನಾಲ್ಕು ಸಾವಿರವರೆಗೂ ಫಾರ್ಮಾನ್ ಸ್ಯಾಲ್ರಿ ಆಗಿರುತ್ತೆ ಅಕೌಂಟೆಂಟ್ ಸೂಪ್ರಿಟೆಂಡೆಂಟ್ ನೋಡಿ ಅರವತ್ತೈದು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಹಾಗೆ ಅಕೌಂಟ್ ಸೂಪ್ರಿಟೆಂಡೆಂಟ್ ಎಮ್ ಐ ಡಿ ಅರವತ್ತೊಂದು ಒಂದು ಸಾವಿರದಿಂದ ಒಂದು ಲಕ್ಷ ಹನ್ನೆರಡು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಸುಪ್ರಿಟೆಂಡೆಂಟ್ ಅರವತ್ತೊಂದು ಸಾವಿರದಿಂದ ಒಂದು ಲಕ್ಷ ಹನ್ನೆರಡು ಸಾವಿರ ಇದ್ದರೆ ಜೂನಿಯರ್ ಇಂಜಿನಿಯರ್ ನೋಡಿ ಐವತ್ನಾಲ್ಕು ಸಾವಿರದಿಂದ ತೊಂಬತ್ತ ತೊಂಬತ್ತು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಹಾಗೇನ ಅಸಿಸ್ಟೆಂಟ್ ಸ್ಟ್ಯಾಟಿಕಲ್ ಆಫೀಸರ್ ಐವತ್ನಾಲ್ಕು ಸಾವಿರದಿಂದ ತೊಂಬತ್ತೊಂಬತ್ತು ಸಾವಿರ ಇರುತ್ತೆ ನೋಡಿ ಈ ಮೇಲಿನ ಹುದ್ದೆಗಳಿಗೆ ಎಲ್ಲ ಡಿಗ್ರಿ ಕೇಳಿದ್ದಾರೆ ನೋಡಿ ಡಿಗ್ರಿ ಆದಂಥ ಅಭ್ಯರ್ಥಿಗಳು ಆ ಒಂದು ಮೇಲಿನ ಏನನ್ನ ಇಷ್ಟೊತ್ತು ಹೇಳಿದೆ ಈ ಒಂದು ಹುದ್ದೆಗಳಿಗೆ ಡಿಗ್ರಿ ಆದಂಥ ಅಭ್ಯರ್ಥಿಗಳು ಹಾಗೂ ಡಿಪ್ಲೊಮಾ ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು ಇನ್ನು ಡ್ರಾಪ್ ಮ್ಯಾನ್ ಮತ್ತು ಫಸ್ಟ್ ಡಿವಿಜನ್ ಅಸಿಸ್ಟೆಂಟ್ ನೋಡಿ ಈ ಒಂದು ಹುದ್ದೆಗಳಿಗೆ ಡಿಗ್ರಿ ಕೇಳಿದ್ದಾರೆ ನಲ್ವತ್ನಾಲ್ಕು ಸಾವಿರದಿಂದ ಎಂಬತ್ತ್ಮೂರು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಹಾಗೆ ಫಸ್ಟ್ ಡಿವಿಜನ್ ಅಕೌಂಟೆಂಟ್ ಅಸಿಸ್ಟೆಂಟ್ ನಲ್ವತ್ನಾಲ್ಕು ಸಾವಿರದಿಂದ ಎಂಬತ್ತ್ಮೂರು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ ಫ್ರೆಂಡ್ಸ್ ಇನ್ನು ಈ ಒಂದು ನೋಟಿಫಿಕೇಷನ್ನ ನಮ್ಮ ಟೆಲಿಗ್ರಾಮ್ ಇರುತ್ತೆ ನೋಡಿ ಅಲ್ಲಿ ಹೋಗಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಡೌನ್ಲೋಡ್ ಮಾಡಿಕೊಡಿ ಸ್ಟೆನೋಗ್ರಾಫರ್ ಕನ್ನಡ ನಲವತ್ನಾಲ್ಕು ಸಾವಿರದಿಂದ ಎಂಬತ್ತ್ಮೂರು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ ನೋಡಿ ಇದಕ್ಕೆ ನೀವು ಪಿ ಯು ಸಿ ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು ಸೀನಿಯರ್ ಡಾಟಾ ಎಂಟ್ರಿ ಅಸಿಸ್ಟೆಂಟ್ ನಲ್ವತ್ನಾಲ್ಕು ಸಾವಿರದಿಂದ ಎಂಬತ್ತ್ಮೂರು ಸಾವಿರ ಇರುತ್ತೆ ನೋಡಿ ಇದಕ್ಕೂ ಕೂಡ ಡಿಗ್ರಿ ಕೇಳಿದ್ದಾರೆ ಫಸ್ಟ್ ಡಿವಿಜನ್ ಸ್ಟೋರ್ ಕೀಪರ್ ನೋಡಿ ನಲವತ್ನಾಲ್ಕು ಸಾವಿರದಿಂದ ಎಂಬತ್ತ್ಮೂರು ಸಾವಿರ ಇರುತ್ತೆ ಪರ್ ಮಂತ್ ಸ್ಯಾಲ್ರಿ ಫಸ್ಟ್ ಡಿವಿಜನ್ ಸೂಪರ್ವೈಸರ್ ನಲವತ್ನಾಲ್ಕು ಸಾವಿರದಿಂದ ಎಂಬತ್ತ್ಮೂರು ಸಾವಿರ ಟ್ರೇಜರ್ ನೋಡಿ ನೋಡಿ ಈ ಒಂದು ಹುದ್ದೆಗಳಿಗೂ ಕೂಡ ಡಿಗ್ರಿ ಕೇಳಿದ್ದಾರೆ ಡಿಗ್ರಿ ಆದಂಥ ಅಭ್ಯರ್ಥಿಗಳಿಗೆ ಸೆಕೆಂಡ್ ಡಿವಿಜನ್ ಅಸಿಸ್ಟೆಂಟ್ ಮೂವತ್ತ್ನಾಲ್ಕು ಸಾವಿರದಿಂದ ಅರವತ್ತೇಳು ಸಾವಿರ ಸೆಕೆಂಡ್ ಡಿವಿಜನ್ ಅಕೌಂಟ್ ಅಸಿಸ್ಟೆಂಟ್ ಮೂವತ್ತ್ನಾಲ್ಕು ಸಾವಿರದಿಂದ ಅರವತ್ತೇಳು ಸಾವಿರ ಡಿಗ್ರಿ ಆದಂಥ ಅಭ್ಯರ್ಥಿಗಳು ಡಾಟಾ ಎಂಟ್ರಿ ಅಸಿಸ್ಟೆಂಟ್ ಮತ್ತು ಸೆಕೆಂಡ್ ಡಿವಿಜನ್ ಸರ್ವೇಯರ್ ಸರ್ವೆಯರ್ ನೋಡಿ ಈ ಮೂವತ್ತ್ನಾಲ್ಕು ಸಾವಿರದಿಂದ ಅರವತ್ತೇಳು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಇನ್ನು ಡ್ರೈವರ್ ಉದ್ಯೋಗಗಳಿಗೆ ಎಸ್ ಎಲ್ ಸಿ ಕೇಳಿದ್ದಾರೆ ನೋಡಿ ನೋಡಿ ಎಸ್ ಎಲ್ ಸಿ ಕೇಳಿದ್ದಾರೆ ಎಸ್ ಎಲ್ ಸಿ ಆದಂಥ ಅಭ್ಯರ್ಥಿಗಳಿಗೆ ಮೂವತ್ತ್ನಾಲ್ಕು ಸಾವಿರದಿಂದ ಅರುವತ್ತೇಳು ಸಾವಿರ ಆಗಿರುತ್ತೆ ಡ್ರೈವರ್ ಅಭ್ಯರ್ಥಿಗಳಿಗೆ ಅಂದರೆ ಡ್ರೈವರ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ ಏನೋ ಅಟೆಂಡರ್ ನೋಡಿ ಅಟೆಂಡರ್ ಹುದ್ದೆಗಳಿಗೆ ಇಪ್ಪತ್ತೊಂಬತ್ತು ಸಾವಿರದಿಂದ ಐವತ್ತೆರಡು ಸಾವಿರ ಆಗಿರುತ್ತೆ ಈ ಒಂದು ಹುದ್ದೆಗಳಿಗೂ ಕೂಡ ಎಸ್ ಎಲ್ ಸಿ ಕೇಳಿದ್ದಾರೆ ಮಲ್ಟಿ ಕಮ್ ಇಲ್ಲಿ ನೋಡಿ ಮೇಥಿ ಕಮ್ ಕುಕ್ ಅಂತ ಕೇಳಿದ್ದಾರೆ ಅಂದರೆ ಅಡುಗೆ ಸಹಾಯಕರು ಎಸ್ ಎಲ್ ಸಿ ಕೇಳಿದ್ದಾರೆ ನೋಡಿ ಒನ್ ವಾಚ್ಮನ್ ಮತ್ತು ಮ ಇಲ್ಲಿ ನೋಡಿ ಸ್ವೀಪರ್ ಇಪ್ಪತ್ತೇಳು ಸಾವಿರದಿಂದ ನಲವತ್ತಾರು ಸಾವಿರ ಇರುತ್ತೆ ಫ್ರೆಂಡ್ಸ್ ಈ ಒಂದು ಹುದ್ದೆಗಳಿಗೂ ಕೂಡ ಎಸ್ ಎಲ್ ಸಿ ಕೇಳಿದ್ದಾರೆ ಮ ಹಾಗೆ ಮುನ್ಸಿಪಲ್ ಸ್ಟಾಫ್ ಅಂದರೆ ಅಟೆಂಡರ್ ಎಸ್ ಎಲ್ ಸಿ ಕೇಳಿದ್ದಾರೆ ನೋಡಿ ಇಪ್ಪತ್ತೇಳು ಸಾವಿರದಿಂದ ನಲವತ್ತಾರು ಸಾವಿರ ಇರುತ್ತೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ ಈ ಒಂದು ಹುದ್ದೆಗಳಿಗೆ ಈ ಒಂದು ಡ್ರಿಪ್ ನೋಟಿಕೇ ನೋಟಿಫಿಕೇಷನ್ ಡ್ರಾಪ್ ನೋಟಿಫಿಕೇಷನ್ನ ಬಿಡುಗಡೆ ಮಾಡಲಾಗಿದೆ ನೋಡಿ ಹಾಗೇನ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಫ್ರೆಂಡ್ಸ ಈ ಒಂದು ನೋಟಿಫಿಕೇಷನ್ನ ಡೌನ್ಲೋಡ್ ಮಾಡಿಕೊಳ್ಳಿ ಹಾಗೆ ಇನ್ನೇನು ಈ ಒಂದು ಹುದ್ದೆಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಕೆ ಶುರುವಾಗುತ್ತೆ ನೋಡಿ ಇನ್ನು ಫ್ರೆಂಡ್ಸ್ ಸದ್ಯಕ್ಕೆ ಈ ಒಂದು ಡ್ರಾಪ್ ನೋಟಿಫಿಕೇಷನ್ನ ಬಿಡುಗಡೆ ಮಾಡಲಾಗಿದೆ